ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕತಾರ್ ರಾಜಮನೆತನದಿಂದ ಅತ್ಯಂತ ಐಷಾರಾಮಿ ಖಾಸಗಿ ಜೆಟ್ಟಾದ ನಾನ್ನೂರು ಮಿಲಿಯನ್ ಡಾಲರ್ ಮೌಲ್ಯದ Boeing seven forty seven eight ವಿಮಾನವನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trumpಗೆ ಭಿಕ್ಷೆಯಾಗಿ ನೀಡಲಾಗಿದೆ ಅಂತ ಹೇಳಲಾಗುತ್ತೆ. ಡೊನಾಲ್ಡ್ Trumpಗೆ ಭಿಕ್ಷೆಯಾಗಿ ನೀಡಿರುವ ಈ ಐಷಾರಾಮಿ ಜೆಟ್ನಲ್ಲಿ ಉತ್ತಮವಾಗಿ ವಿನ್ಯಾಸಗೊಳಿಸಲಾದ ಸ್ನಾನಗೃಹಗಳು, ಖಾಸಗಿ ಮಲಗುವ ಕೋಣೆಗಳು ಮತ್ತು ಭವ್ಯವಾದ ಮೆಟ್ಟಿಲುಗಳಿಂದಾಗಿ ಇರೋದರಿಂದ ಇದನ್ನ ಹಾರುವ ಅರಮನೆ ಅಂತ ಕರೆಯಲಾಗುತ್ತೆ. ಇದೇನು ಎಲ್ಲರೂ ಉಡುಗೊರೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ನೀವು ಭಿಕ್ಷೆ ಅಂತಿದ್ರಲ್ಲ ಅಂತ ನೀವು ಕೇಳ್ಬೋದು. ಅದು ಯಾಕೆ ಅಂತ ಹೇಳ್ತೀನಿ ನೋಡಿ. ಈ ಡೊನಾಲ್ಡ್ Trumpಗೆ ಏನು ಹಾರುವ ಅರಮನೆ ಭಿಕ್ಷೆಯಾಗಿ ನೀಡಿದಾರಲ್ಲ, ಇದನ್ನ ಆರಂಭದಲ್ಲಿ ಖತಾರಿ ರಾಜಮನೆತನದ ಸದಸ್ಯರು ಮತ್ತು ನಂತರ ಟರ್ಕಿಶ್ ಸರ್ಕಾರ ಇದನ್ನ ಉಪಯೋಗಿಸ್ತಿದ್ರು ಅಂತ ಹೇಳಲಾಗುತ್ತೆ. ಅಮೇರಿಕ ಅಧ್ಯಕ್ಷ ಅದನ್ನ ಉಡುಗೊರೆ ಅಂತ ಹೇಳ್ತಿರ್ಬೋದು, ಆದರೆ ನಮ್ಮ ದೇಶದ ಪ್ರಕಾರ ಹೇಳ್ಬೇಕಂದ್ರೆ ಯಾವುದೇ ಉಪಯೋಗಿಸಿದ ವಸ್ತುನ ಕೊಟ್ಟರೆ ಅದನ್ನ ಭಿಕ್ಷೆ ಅಥವಾ ದೇಣಿಗೆ ಅಂತ ಹೇಳಲಾಗತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.